ಈ ಘಟನೆ ಆದಾಗ ಕುಮಾರಣ್ಣ ಅವ್ರು ಬಂದರು. ಇಲ್ಲಿ ನಾವು ಯಾವುದೋ ಒಂದು ಸಮುದಾಯ, ಒಂದು ಜಾತಿನ ಓಲೈಸ್ಕೊಂಡು ಇಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಾವು ಸಿದ್ಧರಿಲ್ಲ. ಮಂಡ್ಯ ಜಿಲ್ಲೆನಲ್ಲಿ ಮಾನವೀಯತೆನ ಮೆರಿಬೇಕಾಗ್ತದೆ. ಯಾರ್ಯಾರಿಗೆ ಅವರ ಆಸ್ತಿಗಳು ನಷ್ಟ ಆಗಿದೆ, ಯಾರ್ಯಾರಿಗೆ ನೋವು ಉಂಟಾಗಿದೆ, ಪ್ರತಿಯೊಬ್ಬರಿಗೂ ಕೂಡ ಬಂದು ನಿಂತು ಸಾಂತ್ವನ ಹೇಳೋದಷ್ಟೇ ಅಲ್ದಿರ ಆರ್ಥಿಕವಾಗಿ ನೆರವನ್ನ ನೀಡಿ ನಿಮ್ಮ ಜೊತೆನಲ್ಲಿದ್ದೀನಿ ಅಂತಕ್ಕಂಥ ಆತ್ಮವಿಶ್ವಾಸ ತುಂಬಿಸೋದ್ರು. ಮತ್ತೆ ನನಗೆ ಮೊನ್ನೆ ಪ್ರವಾಸದಲ್ಲಿದ್ರು, ಫೋನ್ ಮಾಡಿದ್ರು, ಇಲ್ಲ ನನಗೆ ಸಮಾಧಾನ ಇಲ್ಲ ಕಣೋ, ಊರಿನಲ್ಲಿ ಹೆಣ್ಮಕ್ಳುಗಳು ಬಹಳ ನೊಂದಿದ್ದಾರೆ, ಬಹಳ ದುಃಖದಲ್ಲಿದ್ದಾರೆ. ಸುರೇಶ್ ಗೌಡ್ರು ಫೋನ್ ಮಾಡಿ ತಿಳಿಸಿದ್ರು, ಅವ್ರಿಗೇನಾದ್ರೂ ನಾನು ಬಂದು ಕೈಲಾದ ಮಟ್ಟಕ್ಕೆ ಸಹಾಯ ಮಾಡಬೇಕು ಅಂತ ಮತ್ತೆ ಬಂದರು, ಸಹಾಯ ಮಾಡಿದ್ರು, ಹೊರಟರು. ಆದರೆ ಇವತ್ತು ಈ ಸರ್ಕಾರಕ್ಕೆ ನಾನು ಪ್ರಶ್ನೆ ಕೇಳ್ತೇನೆ, ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನ್ ಪ್ರತಿನಿಧಿಸ್ತಾ ಇದ್ದಾರೆ ಇವತ್ತು nagamangala ತಾಲೂಕ್ನ? ಏನ್ ಮಾಡಿದ್ದಾರೆ ಇವತ್ತು ಸರ್ಕಾರದ ಕಡೆಯಿಂದ? ಯಾವ ರೀತಿ ಸ್ಪಂದನೆ ಸಿಕ್ಕಿದೆ ಊರಿನ ಜನತೆಗೆ? ಯಾವ ರೀತಿ ಅವ್ರ ಕಷ್ಟದಲ್ಲಾಗಿದ್ದಾರೆ? ಇವತ್ತು ಶಾಂತಿ ಸಭೆ ಹೆಸರಲ್ಲಿ ಶಾಂತಿ ವಾತಾವರಣ ಸೃಷ್ಟಿ ಮಾಡಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ
ಸಾವು
ಎಲ್ಲಿಗೆ ಬಂದು ನಿಂತಿದೆ ಇವತ್ತು? ಏನ್ ತಪ್ಪು ಮಾಡಿದ್ದಾರೆ ಊರಿನ ಜನತೆ? ಕಳೆದ ವರ್ಷನೂ ಇದೇ ರೀತಿ ಒಂದು ಸಣ್ಣ ಘಟನೆ ನಡೆದಿತ್ತು ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಮಾಹಿತಿ ಇದೆ. ಹೀಗಿದ್ದಾಗ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾ ಬೇಡವಾ? ಈ ರೀತಿ ಘಟನೆಗಳು ಆಗದೆ ಇರತಕ್ಕಂಥ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾರ್ದು, ಜವಾಬ್ದಾರಿ ಯಾರ್ದು? ಪೊಲೀಸ್ ಡಿಪಾರ್ಟ್ಮೆಂಟ್ದಲ್ವೇ? ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ನೆಲ ಕಚ್ಚೋಗಿದೆ ರಾಜ್ಯದಲ್ಲಿ. ಪಾಪ ಗೃಹ ಸಚಿವರು ಹೇಳಿದ್ರು, ಸ್ಟೇಟ್ಮೆಂಟ್ ಕೊಟ್ಟರು, ನಾವೆಲ್ಲ ನೋಡಿದ್ವು. ಅದು ಕುಮಾರಣ್ಣನು ಪ್ರತಿಕ್ರಿಯೆ ಕೊಟ್ರು ಅವತ್ತೇ. ಏನೋ ಸಣ್ಣ ಘಟನೆ ಅಂತಾರೆ, ಸಣ್ಣದಾಗೆ ಪರಿಗಣನೆಗೆ ತಗೊಳ್ತಕ್ಕಂಥ ಘಟನೆನ ಇದು? ಇವತ್ತು ಇಷ್ಟು ಜನಗಳ ಜೀವನ ಹಾಳಾಗಿದೆ, ಬೀದಿಗೆ ಬಂದಿದ್ದಾರೆ, ಎಷ್ಟೋ ಜನ ಕಸ್ಟಡಿಗೆ ಕರ್ಕೊಂಡು ಹೋಗಿದ್ದಾರೆ, ಹೆಣ್ಮಕ್ಳುಗಳ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದಾರೆ, ನಮ್ಮನ್ನು ಕಾಪಾಡಿ ಉಳಿಸಿ ಅಂತಾರೆ. ಉಳಿಸ್ಬೇಕಾಗಿರೋರು ಯಾರು? ಸರ್ಕಾರ ಏನ್ ಮಾಡ್ತಾ ಇದೆ? ಕಣ್ಣು ಮುಚ್ಚಿ ಕೂತಿದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಪಾಪ ಕೇಳ್ತಾ ಇಲ್ವಾ? ಅವ್ರ ನೋವು ಅರ್ಥ ಆಗ್ತಾ ಇಲ್ವಾ? ಇದೇ ಕ್ಷೇತ್ರ ಪ್ರತಿನಿಧಿಸ್ತಾ ಇದಾರಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಉತ್ತರ ಕೊಡ್ಬೇಕಿದಕ್ಕೆ.
ಸಾವಾಗಿದೆ.
ಇವತ್ತು ಕಿರಣ್ ಅಂತಕ್ಕಂಥ ಒಬ್ಬ ಯುವಕ, ಇಪ್ಪತ್ತೆಂಟು ವರ್ಷದ ಯುವಕ ಇವತ್ತು ಸಾವಿನ ಅಪ್ಪಿದಾನೆ ಅಂತಕ್ಕಂಥದ್ದಾದ್ರೆ, ಇವತ್ತು ಅವನು ಎಷ್ಟು ಮಾನಸಿಕವಾಗಿ ಅವನಿಗೆ ಒಳಗಡೆ ಅವನು ನೊಂದಿದ್ದ ಅಂತಕ್ಕಂಥದ್ದನ್ನ ಇವತ್ತು ಒಂದು ಕ್ಷಣ ಯೋಚನೆ ಮಾಡ್ಬೇಕಾಗ್ತದೆ.
ಸರ್, ಈ ಇನ್ಸಿಡೆಂಟ್ ಆದಮೇಲೆ ದಾವಣಗೆರೆಯಲ್ಲಿ ಆಯಿತು. ಎಲ್ಲೊಂದು ಕಡೆ ಜನಕ್ಕೆ ಇಲ್ಲಿ ಆಗಿರುವಂಥದ್ದು ಗಣಪತಿಯನ್ನು ಕೂರಿಸುವಂಥದ್ದೇ ತಪ್ಪು, ಮುಂದಿನ ದಿನಗಳಲ್ಲಿ ಹೇಗೆ ಅನ್ನುವಂಥದ್ದು ಬರ್ತಾ ಇದೆ.
ನೋಡಿ, ನಾನು ಈಗ ತಾನೇ ಹೇಳಿದೆ, ಸತ್ಯ ನೀವು ಹೇಳಿದ್ದು. ದಾವಣಗೆರೆನಲ್ಲೂ ಎರಡು ದಿನದ ಹಿಂದೆ ಆಗಿರ್ತಕ್ಕಂಥ ಘಟನೆ ನಿನ್ನೆ ಎಲ್ಲ ಮೊನ್ನೆ ಆಗಿದೆ. ನಾನು ಶಿವಶಂಕರ್ ಅವ್ರಿಗೂ ಮಾತನಾಡಿದೆ, ಕೇಳಿದೆ ಏನು ಇನ್ಸಿಡೆಂಟು, ಏನಾದ್ರು ಬರ್ಬೇಕಾ, ಏನಾಗಿದೆ ಸಮಸ್ಯೆ ಅಂತ. ಈ ರೀತಿ ಪ್ರತಿನಿತ್ಯ ರಾಜ್ಯಾದ್ಯಂತ ಎಲ್ಲ ಕಡೆ ಈ ರೀತಿ ಘಟನೆಗಳು ನಡೀತದೆ ಅಂತಕ್ಕಂಥದ್ದಾದ್ರೆ ಸರ್ಕಾರದ ಕಾನೂನು ಸುವ್ಯವಸ್ಥೆ, ಲಾ ಅಂಡ್ ಆರ್ಡರ್ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಸರ್ಕಾರನೇ ಕೊಡಬೇಕು.
ಸರ್, ಶಾಂತಿ ಸಭೆ ಆಯಿತು, ಆದರೂ ಒಂದಷ್ಟು ಜನ ಭಯದಲ್ಲಿ ಯುವಕರುಗಳು ಊರು ಬಿಟ್ಟಿದ್ದಾರೆ. ಈ ಯುವಕನು ಕೂಡ ಊರು ಬಿಟ್ಟಿದ್ದ ಆ ಸಂದರ್ಭದಲ್ಲಿ ಈ ಘಟನೆ ಆಯಿತು. ಎಲ್ಲೊಂದು ಕಡೆ ಆ ಶಾಂತಿ ನೆಲೆಸುವಂಥ ವಿಚಾರದಲ್ಲಿ ಸರ್ಕಾರ ವೈಫಲ್ಯ ಅನುಭವಿಸ್ತಿದೆ ಅಂತ.
ಅಲ್ಲ, ಇದು ಸ್ಪಷ್ಟ. ನಾನು ಈಗ ತಾನೇ ಮಾತನಾಡ್ಬೇಕಾದ್ರೆ ಹೇಳಿದ್ನಲ್ಲ, ಇದು ಬಹಳ ಸ್ಪಷ್ಟ. ಏನು ಶಾಂತಿ ಸಭೆ ಹೆಸರಲ್ಲಿ ಶಾಂತಿಯುತವಾದಂತ ವಾತಾವರಣ ಕಲ್ಪಿಸಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ ಸುಮ್ಮನೆ ಕಾಟಾಚಾರದ ಈ ಶಾಂತಿ ಸಭೆನ ಶಾಂತಿ ನೆಲೆಸ್ಬೇಕಲ್ವಾ ಊರಿನಲ್ಲಿ, ಅದಕ್ಕೆ ತಾನೇ ನೀವು ಶಾಂತಿ ಸಭೆ ಕರೆದಿರೋದು. ಬಟ್ ಅಂತಿಮವಾಗಿ ನೀವು ಕೊಟ್ಟಿರೋದೇನು ಜನಗಳಿಗೆ?
ಸರ್, ಇವತ್ತು ಸ್ನೇಹಿತನ ಆ, ಅಂತ್ಯ ಸಂಸ್ಕಾರಕ್ಕೆ ಬರಕ್ಕಾಗದಂತ ಪರಿಸ್ಥಿತಿಲಿ ಗ್ರಾಮಸ್ಥರು, ಯುವಕರು ಇದಾರೆ ಸರ್.
ಒಂದಷ್ಟು ಜನ ಯುವಕರಿದ್ದಾರೆ ಸರ್,
ಅಂದ್ರೆ ಬಂಧನದ
ಇವತ್ತು ಯಾರು
ಗ್ರಾಮ ತೊರೆದವರು.
ಭೀತಿಯಲ್ಲಿ.
ನೋಡಿ, ಇವತ್ತು ಈ ಘಟನೆಯಲ್ಲಿ ಸಾಕಷ್ಟು ಜನ ಇವತ್ತು ಕಸ್ಟಡಿಗೆ ಅಂತ ತಗೊಂಡಿದ್ದಾರೆ. ನಾನು ಈಗ ತಾನೇ ಪ್ರಾರಂಭಿಕವಾಗಿ ನಿಮ್ಗೆ ಹೇಳಿದ್ದೇನೆ, ಇವತ್ತು ಕೋರ್ಟ್ ಇದೆ, ಕಾನೂನಿದೆ, ಜೊತೆಯಲ್ಲಿ ವಕೀಲರುಗಳಿದ್ದಾರೆ. ಅವ್ರ ಪರವಾಗಿ ನಿಂತು ಊರಿನ ಜನತೆಗೆ ಪ್ರಾಮಾಣಿಕವಾಗಿ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಆದ್ರೆ ಒಂದು ನೀವು ಹೇಳ್ದಂಗೆ ಅವರ ಸ್ನೇಹಿತನ ಇವತ್ತೇನು ಕಳ್ಕೊಂಡಿದ್ದಾರೆ, ಇವತ್ತು ಅವ್ರ ತಂದೆಯವ್ರನ್ನ ಈ ಒಂದು ಕಾರ್ಯಕ್ಕೆ ಇವತ್ತು ಬಿಟ್ಟಿದ್ದಾರೆ. ಪುಣ್ಯಾತ್ಮರು ಕೊನೆ ಪಕ್ಷ ಅವ್ರ ತಂದೆನಾದ್ರೂ ಬಿಟ್ಟಿದ್ದಾರೆ ಇವತ್ತು ಈ ಒಂದು ಕಾರ್ಯದಲ್ಲಿ ಭಾಗಿಯಾಗ್ಲಿಕ್ಕೆ.